ಹೆಬ್ಬೆ ಜಲಪಾತದ ರಸ್ತೆಯ ದುರವಸ್ಥೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಕೆಮ್ಮಣ್ಣಗುಂಡಿ ಬಳಿಯಲ್ಲಿರುವ ಪ್ರಸಿದ್ಧ ಹೆಬ್ಬೆ ಜಲಪಾತದ ವೀಕ್ಷಣೆಗಾಗಿ ರಾಜ್ಯ, ದೇಶ, ವಿದೇಶಗಳಿಂದಲೂ ಪ್ರವಾಸಿಗರು ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ಇಲ್ಲಿಗಾಗಮಿಸಿ ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಕೊಳ್ತಾರೆ. ಆದರೆ ಕೆಮ್ಮಣ್ಣಗುಂಡಿಯಲ್ಲಿರುವ ಅರಣ್ಯ ಚೆಕ್ಪೋಸ್ಟ್ನಿಂದ ಹೆಬ್ಬೆ ಜಲಪಾತದವರೆಗಿನ ರಸ್ತೆ ತೀರಾ ಹದಗೆಟ್ಟಿರುವ ಕಾರಣ ಒಮ್ಮೆ ಇಲ್ಲಿಗೆ ಬರುವ ಪ್ರವಾಸಿಗರು ಮತ್ತೊಮ್ಮೆ ಬರಲು ಹಿಂದೇಟು ಹಾಕುವಂತಹ ಪರಿಸ್ಥಿತಿ ತಲೆದೋರಿದೆ. ಹೆಬ್ಬೆ ಜಲಪಾತದ ಸಂಪರ್ಕ ರಸ್ತೆ ಮೊದಲೇ ಗುಡ್ಡುಗಾಡು ಪ್ರದೇಶದಲ್ಲಿ ಹಾದು ಹೋಗಿದ್ದು, ಅಂಕುಡೊಂಕಾಗಿರುವ ಈ ರಸ್ತೆಯ ಮೂಲಕ ಪ್ರವಾಸಿಗರನ್ನ ಕರೆದೊಯ್ಯುವ ವಾಹನ ಚಾಲಕರು ತಮ್ಮ ವಾಹನಗಳನ್ನ ಹರಸಾಹಸಪಟ್ಟು ಜೀವದ ಹಂಗನ್ನು ತೊರೆದು ಚಾಲನೆ ಮಾಡಬೇಕಾಗಿದ್ದು, ಸ್ವಲ್ಪ ಎಚ್ಚರ ತಪ್ಪಿದ್ರೂ ವಾಹನದೊಂದಿಗೆ ಪ್ರವಾಸಿಗರ ಸಮೇತವಾಗಿ ಪ್ರಪಾತಕ್ಕೆ ಉರುಳಿ ಬೀಳುವ ಸಂಭವವಿದ್ದು, ಸಂಬಂಧಪಟ್ಟವರು ಈ ರಸ್ತೆಯ ಅಭಿವೃದ್ಧಿಯತ್ತ ಗಮನ ಹರಿಸಿ ಪ್ರವಾಸಿಗರ ಜೀವಗಳ ಜೊತೆ ಚೆಲ್ಲಾಟ ಮಾಡದೆ ರಸ್ತೆ ದುರಸ್ತಿ ಮಾಡುವ ಮೂಲಕ ಪ್ರವಾಸಿಗರು ಸುಗಮವಾಗಿ ಸಂಚಾರ ಮಾಡುವಂತೆ ಅನುಕೂಲ ಕಲ್ಪಿಸಬೇಕು ಎಂದು ಪ್ರವಾಸಿಗರು ತಿಳಿಸಿದ್ದಾರೆ. ಪ್ರತಿಯೊಬ್ಬ ಪ್ರವಾಸಿಗನಿಂದ ಅರಣ್ಯ ಇಲಾಖೆಗೆ ಮುನ್ನೂರ ನಲವತ್ತು ರೂಪಾಯಿಗಳಷ್ಟು ಹಣವನ್ನು ಪಡೆದುಕೊಳ್ಳುತ್ತಿರುವ ಸರ್ಕಾರ ಅರಣ್ಯ ಇಲಾಖೆ ವತಿಯಿಂದ ರಸ್ತೆ ಅಭಿವೃದ್ಧಿಪಡಿಸಿ ಹೆಬ್ಬೆ ಜಲಪಾತದ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಬರುವ ಪ್ರವಾಸಿಗರಿಗೆ ಅನುಕೂಲ ಕಲ್ಪಿಸಬೇಕು. ವಾರಾಂತ್ಯ ಇನ್ನಿತರ ರಜಾ ಸಂದರ್ಭಗಳಲ್ಲಿ ಕುಟುಂಬ ಸಮೇತವಾಗಿ ಇಲ್ಲಿಗಾಗಮಿಸುವ ಪ್ರವಾಸಿಗರು ಜಲಪಾತಕ್ಕೆ ತೆರಳುವ ಮಾರ್ಗದ ರಸ್ತೆಯ ತುಂಬೆಲ್ಲ ಗುಂಡಿ ಗೋಟಾರುಗಳಾಗಿ ಕೊರಕಲುಗಳುಂಟಾಗಿದ್ದು, ಪ್ರವಾಸಿಗರು ಇಲ್ಲಿ ಸಂಚಾರ ಮಾಡುವಾಗ ಜೀವದ ಆಸೆಯನ್ನೇ ಬಿಡಬೇಕಾದಂತಹ ಪರಿಸ್ಥಿತಿ ತಲೆದೋರಿದ್ದು, ಸಂಬಂಧಪಟ್ಟವರು ಈ ರಸ್ತೆಯ ಅಭಿವೃದ್ಧಿ ಮಾಡುವ ಮೂಲಕ ಪ್ರವಾಸಿಗರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ವಿ ಚೇತನ್ ಕುಮಾರ್, ಪ್ರವಾಸಿಗರು, ಬೆಂಗಳೂರು ಇವರು ಹೇಳಿದರು. ಹೆಬ್ಬೆ ಜಲಪಾತಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಹದಗೆಟ್ಟಿರುವುದು ತಮ್ಮ ಗಮನಕ್ಕೆ ಬಂದಿದ್ದು, ರಸ್ತೆ ಅಭಿವೃದ್ಧಿ ಪಡಿಸಿಕೊಡುವಂತೆ ಅರಣ್ಯ ಇಲಾಖೆಯ ಉನ್ನತಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಇಲಾಖೆಯಿಂದ ಅನುಮೋದನೆ ಸಿಕ್ಕ ತಕ್ಷಣ ರಸ್ತೆಯ ಅಭಿವೃದ್ಧಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು ಎಂದು ಸುಧಾಕರ್ ನಾಯಕ್, ವಲಯ ಅರಣ್ಯಾಧಿಕಾರಿ, ಭದ್ರಾ ವನ್ಯಜೀವಿ ವಲಯ, ತಣ್ಣೆಗೆ ಬೈಲು ಇವರು ಹೇಳಿದರು. ಬ್ಯೂರೋ ರಿಪೋರ್ಟರ್ ಪ್ರದೀಪ್ ಹೆಚ್ಚಿ, ತರೀಕೆರೆ.